ಹರೇ ಶ್ರೀನಿವಾಸ. ಎಲ್ಲರಿಗೂ ಇಂದಿನ ದಾಸನಮನ ಸಂಚಿಕೆಗೆ ಸುಸ್ವಾಗತ. ಇವತ್ತು ನಾವು ಪ್ರಸ್ತುತಪಡಿಸ್ತಾ ಇರುವಂತಹ ಹಾಡು ತುಳಸಿಯ ಮಹಿಮೆಯನ್ನ ಕೊಂಡಾಡುವಂತಹ ಹಾಡು. ಈ ಹಾಡಿನಲ್ಲಿ ದಾಸವರಣ್ಯರು ತುಂಬಾ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ಯಾವುದೇ ರೀತಿಯ ನಾವು ಏನು ಪಂಚಭಕ್ಷ ಪರಮಾನ್ನವನ್ನ ದೇವರಿಗೆ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಚಿನ್ನದ ಪೀಠದ ಮೇಲೆ ಕೂರಿಸಬಹುದು, ಅಥವಾ ಸಿಂಧು ಶತಕೋಟಿ ಗಂಗೋದಕವನ್ನ ತಂದು ಅವನ ಅಭಿಷೇಕ ಅಥವಾ ಪಾದವನ್ನ ತೊಳಿಬಹುದು. ಇನ್ನೇನೇ ಎಷ್ಟೇ ಯಾವುದೇ ರೀತಿಯ ಬಗೆ ಬಗೆಯ ಹೂಗಳನ್ನ, ಸುಗಂಧಭರಿತವಾದ ಹೂಗಳ ಎಲ್ಲವನ್ನೂ ತಂದು ಭಗವಂತನಿಗೆ ಸಮರ್ಪಣೆ ಮಾಡಿದ್ರೂ ಸಹ ಒಂದು ದಳ Tulasi ಅದು ಯಾವುದ್ರಲ್ಲೂ ಇಲ್ಲ. ಭಕ್ತಿಪೂರ್ವಕವಾಗಿ ನಾವು ಒಂದು ದಳ Tulasi ಇಟ್ರೆ ಸಾಕು, ಇದೆಲ್ಲದಕ್ಕೆ ಸಮ ಅಂತ ದಾಸವರಣ್ಯರು ಹೇಳಿದ್ದಾರೆ. Tulasi ಯಾಕೆ ಭಗವಂತನಿಗೆ ಅಷ್ಟು ಇಷ್ಟ ಅಂದ್ರೆ, ಒಂದು ತುಳಸಿಯಲ್ಲಿ ಲಕ್ಷ್ಮೀ ಸನ್ನಿಧಾನ ಸದಾ ಇರುತ್ತೆ. ಯಾವಾಗ್ಲೇ ಆಗ್ಲಿ ಭಗವಂತನ ಸನ್ನಿಧಾನ ತುಂಬಾ ಇರುವಂತಹದ್ದು ಅಥವಾ ಭಗವಂತನ ಸನ್ನಿಧಾನ ಪೂರ್ಣ ಇರುವಂತಹ ಒಂದು ವಸ್ತು ಅಂದ್ರೆ ಶಾಲಿಗ್ರಾಮ ಶಿಲೆ. ಆ ಶಾಲಿಗ್ರಾಮ ಶಿಲೆಗೆ ನಾವು ಹಿಂದೆ ತಿಳಿದಿರೋ ಹಾಗೆ ಯಾವುದೇ ರೀತಿಯ ಆಗಮೋಕ್ತ ಪ್ರಕಾರವಾದ ಆವಾಹನಾದಿ ಕ್ರಮಗಳು ಆ ಪೂಜೆಗೆ ಬೇಕಾಗುವಂಥದ್ದಿಲ್ಲ. ಯಾಕಂದ್ರೆ ಭಗವಂತನ ಸನ್ನಿಧಾನ ಸಂಪೂರ್ಣವಾಗಿ ಅಲ್ಲಿರೋದ್ರಿಂದ ನಾವು ಡೈರೆಕ್ಟ್ ಆಗಿ ಪೂಜೆಯನ್ನ ಶುರು ಮಾಡ್ಕೋಬಹುದು. ಹಾಗೆ ಲಕ್ಷ್ಮೀ ದೇವಿಯ ಸನ್ನಿಧಾನ ಪೂರ್ಣ ಇರುವಂತಹ ಒಂದು ಸಸಿ ಅಂದ್ರೆ ಅದು Tulasi ಗಿಡ, ತುಳಸಿಯ ದಳ. ಮತ್ತೆ ಈ ತುಳಸಿಯನ್ನ ಬಿಡಿಸೋದಕ್ಕೂ ಕೂಡ ತುಂಬಾ ವಿಧಿ ನಿಷೇಧಗಳು ಇರುತ್ತವೆ. ಶುಕ್ರವಾರದಂದು ಮಂಗಳವಾರದಂದು ತುಳಸಿಯನ್ನ ಬಿಡಿಸಬಾರ್ದು. ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ, ವ್ಯತಿಪಾತ ಯೋಗ, ಈ ಎಲ್ಲ ಕೆಲವೊಂದು ನಿಬಂಧನೆಗಳಿವೆ. ಅಂಥ ದಿನಗಳಂದು ತುಳಸಿಯನ್ನ ಬಿಡಿಸಬಾರ್ದು. ಹಾಗೆ ಹೊಸ ಬಟ್ಟೆಯನ್ನ ಹೊದ್ದು ತಾಂಬೂಲವನ್ನ ಮೆಲ್ಲುತ್ತಾ ಮತ್ತೆ ಹೆಣ್ಣು ಮಕ್ಕಳ ಕೈಯಲ್ಲಿ ತುಳಸಿಯನ್ನ ಯಾವುದೇ ಕಾರಣಕ್ಕೂ ಬಿಡಿಸಬಾರ್ದು. ಮತ್ತು ನಾವೇನ್ ಬಿಡಿಸಿರ್ತೀವಿ ಅದನ್ನ ಕೈನಲ್ಲಿ ಹಿಡ್ಕೊಂಡು ದೇವ್ರ ಹತ್ರ ತಗೊಂಡೋಗೋದು, ಅಥವಾ ಯಾವುದೋ ಒಂದು ಪೇಪರಲ್ಲಿ ಅಥವಾ ಯಾವುದೋ ಒಂದು ಪತ್ರೆ, ದೊಡ್ಡ ಪತ್ರೆ ಯಾವ್ದು ಒಂದಿರುತ್ತೆ ಬಾಳೆ ಎಲೆ, ಅದರಲ್ಲಿ ಬಿಡಿಸ್ಕೊಂಡು ತಗೊಂಡು ಹೋಗುವಂಥದ್ದು, ಇದು ಯಾವುದೇ ರೀತಿಯಾದಂಥದ್ದು ಸಲ್ಲದು. ಹಾಗೆ ಅದನ್ನ ನಾವೇನ್ ಬಿಡಿಸಿರ್ತೀವಿ ಅದನ್ನ ನೆಲದ ಮೇಲೆ ಕೂಡ ಇಡ್ಕೂಡ್ದು. ಮತ್ತೆ ತುಳಸಿಯನ್ನ ಮತ್ತೆ ಹೇಗೆ ತಗೊಂಡೋಗ್ಬೇಕು ಅಂದ್ರೆ, ಬೆಳಗ್ಗೆ ಎದ್ದು ಸ್ನಾನ ಆದ ನಂತರ ನೀರಿನಲ್ಲೇನೆ ಗೋಪಿಚಂದನವನ್ನ ಧಾರಣೆ ಮಾಡಿ, ಅಂದ್ರೆ ಗೋಪಿಚಂದನ ಅಂದ್ರೆ ನೀರಿನಲ್ಲೇನೆ ದ್ವಾದಶ ನಾಮಗಳನ್ನ ಧಾರಣೆ ಮಾಡಿಕೊಂಡು ಸ್ನಾನದ ಕೋಣೆಯಿಂದ ಹೊರಗೆ ಬಂದಾದ್ಮೇಲೆ ಭಗವಂತನಿಗೆ ನಮಸ್ಕಾರ ಮಾಡಿ ಹೊರಗೆ ಹೋಗಿ ತುಳಸಿಯನ್ನ ಬಿಡಿಸ್ಕೊಂಡು ತೊಳಿದಲ್ಲೇ ಹಾಗೆ ತರಬೇಕು. ಯಾಕೆ ತೊಳಿಬಾರದು ಅಂದ್ರೆ, ಲಕ್ಷ್ಮೀ ಸನ್ನಿಧಾನ ಆಲ್ರೆಡಿ ಆ ತುಳಸಿಯಲ್ಲಿ ಇರೋದ್ರಿಂದ ಅದನ್ನ ತೊಳಿಯಕ್ ಹೋಗ್ಬಾರ್ದು. ಲಕ್ಷ್ಮೀ ಸನ್ನಿಧಾನ ಇರುವಂತಹದ್ದನ್ನ ಮಾತ್ರನೇ ನಾವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಹಾಗಾಗಿ ತೊಳಿಬಾರ್ದು. ಹಾಗೇನೆ ಒಂದು ತಾಮ್ರದ ಅಥವಾ ಕಂಚಿನ ಅಥವಾ ಅನುಕೂಲ ಇದ್ದಂಥವ್ರು ಚಿನ್ನ ಅಥವಾ ಬೆಳ್ಳಿಯ ಪಾತ್ರೆಗಳಲ್ಲಿ ತುಳಸಿಯನ್ನ ಬಿಡಿಸ್ಕೊಂಡು ತಗೊಂಡ್ ಬರ್ಬೋದು. ಅದನ್ನ ಉಗುರಿನಿಂದ ಚಿವುಟಬಾರ್ದು. ಯಾಕೆ ಉಗುರಿನಿಂದ ಚಿವುಟಬಾರ್ದು? ಒಂದು ಸೈಂಟಿಫಿಕಲಿ ನಾವು ಉಗುರಿಂದ ಯಾವುದೇ ಒಂದು ಸಸಿಯನ್ನ ಚಿವುಟಿದ್ರೆ ಅದು ಮತ್ತೆ ಕುಡಿ ಹೊಡೆಯುವಂತದ್ದಿರುತ್ತೆ.
ಅಲ್ಲೇನೆ ಮುಗ್ದೋಗ್ಬಿಡುತ್ತೆ. ಮತ್ತು ಆಧ್ಯಾತ್ಮಿಕವಾಗಿ ಒಂದ್ ಕಡೆ ನೋಡ್ಬೇಕಂದ್ರೆ ಉಗುರು ಇರಬಾರ್ದು. ಆಕ್ಚುಲಿ ಉಗುರಿದ್ದಾಗ ನಾವು ಅಲ್ಲಿ ಇಲ್ಲಿ ಅಂದ್ರೆ ಯಾವ್ದಾದ್ರು ಕೊಳೆ ಸೇರ್ಕೊಂಡಿರುತ್ತೆ, ಏನಾದ್ರೂ ಒಂದ್ ಮುಟ್ಟಿರ್ತೀವಿ, ಆ ಕೊಳೆ ಬಂದು ಉಗುರಿನಲ್ಲಿ ಸೇರ್ಕೊಂಡಿರುತ್ತೆ. ಉಗುರು ಯಾವುದೇ ರೀತಿಯ ಈ ಗಂಧವನ್ನು ತೆಗಿಬೇಕಾದ್ರೂ ಕೂಡ ನಾವು ಹಿಂಗೆ ತಗೋಬೇಕಾದ್ರೆ ಈ ಬೆರಳಿನಿಂದ ಈ ಭಾಗದಿಂದ ಗಂಧವನ್ನ ತಗೋಬೇಕು. ಗಂಧ ತೆಗೆದಾದ ನಂತರದಲ್ಲಿ ಹೀಗೆ ತಕ್ಕೋಬೇಕು. ಉಗುರಿನ ಸಂಪರ್ಕ ಅಲ್ಲೂ ಕೂಡ ಆಗ್ಬಾರ್ದು. ಉಗುರು ದೋಷ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಉಗುರಿನಿಂದ ತುಳಸಿಯನ್ನ ಬಿಡಿಸಬಾರ್ದು. ಬಿಡಿಸಿರುವಂತ ಎರಡು ತುದಿ ಬೆರಳು ತುದಿನಿಂದ ತುಳಸಿಯನ್ನ ಬಿಡಿಸ್ಕೊಂಡು ಒಂದು ಪಾತ್ರೆನಲ್ಲಿ ಇಟ್ಕೊಂಡು ನಂತರ ದೇವರ ಹತ್ರ ಇಟ್ಟು ಅದಾದ್ಮೇಲೆ ನಾವು ಪ್ರೋಕ್ಷಣೆ ಮಾಡ್ಬೇಕಾದ್ರೆ ತುಳಸಿಗೆ ಪ್ರೋಕ್ಷಣೆ ಮಾಡ್ಬೋದು, ಶುದ್ಧಿ ಆಗ್ಲಿ ಅಂತ. ಆದ್ರೆ ತೊಳಿಬಾರ್ದು. ತುಳಸಿಗೆ ಎಷ್ಟು ಪ್ರಾಧಾನ್ಯತೆ ಇದೆ, ಭಗವಂತ ಅಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದಾನೆ ಅಂದ್ರೆ, Tulasi ಒಂದ್ ದಿನ ನಮಗೆ ಸಿಕ್ಕಿರುತ್ತೆ, ಮಾರನೇ ದಿನ ನಾವು Tulasi ಬಿಡಿಸೋದಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ದಳಗಳೆಲ್ಲ ಹೊರಟೋಗಿರುತ್ತೆ, ಬರೀ ಎಲೆ ಮಾತ್ರ ಇರುತ್ತೆ. ಹಾಗಿದ್ದಾಗ Tulasi ಎಲೆಯನ್ನ ತಂದು ಪೂಜೆ ಮಾಡ್ಬೋದು ಅಂತ ಕೂಡ ಹೇಳಿದಾನೆ. ಹಾಗೆ Tulasi ಎಲೆ ಕೂಡ ಇಲ್ಲ, ಎಲ್ಲ ಬತ್ತೋಗಿದೆ, ಬರೀ ಕಡ್ಡಿ ಮಾತ್ರ ಇದೆ ಅಂದ್ರೆ ಕಾಷ್ಟದಿಂದಲೂ ಕೂಡ ಭಗವಂತನನ್ನ ಪೂಜೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆ Tulasi ದಳ ಇಲ್ಲ, ತುಳಸಿಯ ಎಲೆ ಇಲ್ಲ, ತುಳಸಿಯ ಕಡ್ಡಿ ಕೂಡ ಇಲ್ಲ, ಕಾಷ್ಟ ಕೂಡ ಇಲ್ಲ ಅಂದ್ರೆ Tulasi ಮುಂಚೆ ಇದ್ದಂತಹ ಜಾಗದಲ್ಲಿ ಇದ್ದಂತಹ ಮೃತ್ತಿಕೆ ಏನಿರುತ್ತೆ ಮಣ್ಣು, ಅದನ್ನ ಉಂಡೆ ಮಾಡಿ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಹಾಗೇನೆ Tulasi ಇವಾಗ ನಮ್ಮ ಹತ್ರ ಇದೆ, ಆದ್ರೆ ಅದು ನಿರ್ಮಾಲ್ಯ Tulasi, ಅಂದ್ರೆ ಹಿಂದಿನ ದಿನದ Tulasi, ಅದನ್ನ ನಾವು ಬಳಸ್ಬೋದು ಅಂದ್ರೆ ಖಂಡಿತವಾಗ್ಲೂ ಬಳಸ್ಬೋದು. ಯಾವುದೇ ಹೂವ ಬಾಡಿರ್ಲಿ ಬಾಡಿಲ್ದಲೇ ಇರ್ಲಿ, ಬಾಡಿಲ್ಲ ಅಂತ ಹಾಗೆ ಬಿಟ್ಬಿಡೋದು ಅಂತದೆಲ್ಲ ಮಾಡಬಾರ್ದು. ಅದನ್ನ ತೊಳೆದ್ರು ಕೂಡ ಅದು ಭಗವಂತನ ಪೂಜೆಗೆ ಅದು ಸೇರೋದಿಲ್ಲ. ನಾವು ಆ ಎಲ್ಲಾ ಪೂಜಾ ದ್ರವ್ಯಗಳನ್ನ ತೆಗ್ದಾದ್ಮೇಲೆ, ಹೂ ಗಂಧ ಅಕ್ಷತೆಗಳನ್ನೆಲ್ಲ ತೆಗ್ದಿಟ್ಟಾದ್ಮೇಲೆ Tulasi ಏನ್ ನಾವು ಹಿಂದಿನ ದಿನ ಸಮರ್ಪಣೆ ಮಾಡಿರ್ತೀವಿ ಅದನ್ನ ಮತ್ತೆ ತೊಳೆದು ಅವಾಗ ಅಲ್ಲಿ ಲಕ್ಷ್ಮೀ ಸನ್ನಿಧಾನ ಬರುತ್ತೆ. ಮತ್ತೆ ತೊಳೆದಾಗ ಆಲ್ರೆಡಿ ಮುಂದೆ ಹಿಂದಿನ ದಿನ ಇಟ್ಟಾಗ ಲಕ್ಷ್ಮೀ ಸನ್ನಿಧಾನ ಅಂತದ್ದು ಭಗವಂತನಿಗೆ ಸಮರ್ಪಣೆ ಆಗಿರುತ್ತೆ. ಭಗವಂತನಿಗೆ ಸಮರ್ಪಣೆ ಆದ್ಮೇಲೆ ಅದು Tulasi ಏನಿರುತ್ತೆ ಅದನ್ನ ಮತ್ತೆ ತೊಳೆದು ನಾವು ಪ್ರಾರ್ಥನೆ ಮಾಡಿಕೊಂಡು ಸಮರ್ಪಣೆ ಮಾಡಿದಾಗ ಆದ್ರೆ ಲಕ್ಷ್ಮೀ ಸನ್ನಿಧಾನ ಬಂದು ಲಕ್ಷ್ಮೀ ಸನ್ನಿಧಾನ ಭಗವಂತನಿಗೆ ಸಮರ್ಪಣೆ ಆಗುತ್ತೆ. ಈ ತರ 3 ದಿನ ತ್ರಿವಾರಗಳಲ್ಲಿ ನಾವು ಒಂದೇ Tulasi ದಳವನ್ನ ಅಥವಾ ಒಂದೇ ದಿನದ ತುಳಸಿಯ ನಿರ್ಮಾಲ್ಯವನ್ನ ತೊಳೆದು ಭಗವಂತನಿಗೆ ಸಮರ್ಪಣೆ ಮಾಡಬಹುದು. ಇಷ್ಟು ಮಹತ್ವ ತುಳಸಿಗಿದೆ. ಹಾಗೆ ವೈಜ್ಞಾನಿಕವಾಗಿ ನೋಡೋದಾದ್ರೆ ತುಳಸಿಯ ಮಹತ್ವ ಎಷ್ಟಿದೆ ಅನ್ನೋದು ಈಗಲೂ ಕೂಡ ರಿಸರ್ಚ್ ಎಲ್ಲ ನಡೀತಾ ಇದೆ. ತುಂಬಾ ರೋಗಗಳಿಗೆ ಇದು ರಾಮಬಾಣವಾಗಿದೆ. ಹಾಗಾಗಿ Tulasi ತೀರ್ಥ ಅನ್ನುವಂಥದ್ದು ಆಧ್ಯಾತ್ಮಿಕವಾಗಿ ಹಾಗೆ ವೈಜ್ಞಾನಿಕವಾಗಿ ನಮ್ಮ ದೇಹಕ್ಕೆ ಹಾಗೂ ನಮ್ಮ ಮನಸ್ಸಿಗೆ ತುಂಬಾ ಒಳ್ಳೆಯದಾಗಿದೆ. ಈ ತುಳಸಿಯ ಮಹತ್ವವನ್ನ ಸುಮಾರು ದಾಸರು, ಪ್ರಸನ್ನ ವೆಂಕಟದಾಸರಿರ್ಬೋದು, ಕನಕದಾಸರ ಇರ್ಬೋದು, ಪುರಂದರದಾಸರು ತಮ್ಮ ಉಗಾಭೋಗಗಳಲ್ಲಿ ಹಾಡಿದ್ದಾರೆ. ಹಾಗೇನೆ ಸುಳಾದಿಗಳಲ್ಲೂ ಕೂಡ ಇದನ್ನ ಹಾಡಿ ಹೊಗಳಿದ್ದಾರೆ. ಅಂತಹ ಒಂದು ಕೀರ್ತನೆಗಳಲ್ಲಿ ಒಂದಾದ ಈ ಒಲ್ಲನೋ ಹರಿಕೊಳ್ಳನೋ ಅನ್ನುವಂತಹ ಹಾಡನ್ನ ಇವಾಗ ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಒಲ್ಲನೋ ಹರಿ ಕೊಳ್ಳನೋ, ಒಲ್ಲನೋ ಹರಿ ಕೊಳ್ಳನೋ, ಎಲ್ಲ ಸಾಧನವಿದ್ದು Tulasi ಇಲ್ಲದ ಪೂಜೆ ಒಲ್ಲನೋ ಹರಿ ಕೊಳ್ಳನೋ. ಎಲ್ಲ ಸಾಧನವಿದ್ದು Tulasi ಇಲ್ಲದ ಪೂಜೆ ಒಲ್ಲನೋ ಹರಿ ಕೊಳ್ಳನೋ. ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ಮಧುಪರ್ಕ ಪಂಚೋಪಚಾರವಿದ್ದು, ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ಮಧುಪರ್ಕ ಪಂಚೋಪಚಾರವಿದ್ದು, ಮುದದಿಂದ ಮುದ್ದು ಶ್ರೀಕೃಷ್ಣನ ಪೂಜೆಗೆ, ಮುದದಿಂದ ಮುದ್ದು ಶ್ರೀಕೃಷ್ಣನ ಪೂಜೆಗೆ, ಸದಾ ಮಲಳಾದ ಶ್ರೀ Tulasi ಇಲ್ಲದ ಪೂಜೆ, ಸದಾ ಮಲಳಾದ ಶ್ರೀ Tulasi ಇಲ್ಲದ ಪೂಜೆ, ಒಲ್ಲನೋ ಹರಿ ಕೊಳ್ಳನೋ, ಒಲ್ಲನೋ ಹರಿ ಕೊಳ್ಳನೋ. ಒಲ್ಲನೋ ಹರಿ ಕೊಳ್ಳನೋ, ಒಲ್ಲನೋ ಹರಿ ಕೊಳ್ಳನೋ, ಎಲ್ಲ ಸಾಧನವಿದ್ದು Tulasi ಇಲ್ಲದ ಪೂಜೆ ಒಲ್ಲನೋ ಹರಿ ಕೊಳ್ಳನೋ. ಎಲ್ಲ ಸಾಧನವಿದ್ದು Tulasi ಇಲ್ಲದ ಪೂಜೆ ಒಲ್ಲನೋ ಹರಿ ಕೊಳ್ಳನೋ.
ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ಮಧುಪರ್ಕ ಪಂಚೋಪಚಾರವಿದ್ದು, ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ಮಧುಪರ್ಕ ಪಂಚೋಪಚಾರವಿದ್ದು, ಮಧುಪರ್ಕ ಪಂಚೋಪಚಾರವಿದ್ದು. ಮುದದಿಂದ ಮುದ್ದು ಶ್ರೀಕೃಷ್ಣನ ಪೂಜೆಗೆ, ಮುದದಿಂದ ಮುದ್ದು ಶ್ರೀಕೃಷ್ಣನ ಪೂಜೆಗೆ, ಸದಾ ಮಲಳಾದ ಶ್ರೀ Tulasi ಇಲ್ಲದ ಪೂಜೆ, ಸದಾ ಮಲಳಾದ ಶ್ರೀ Tulasi ಇಲ್ಲದ ಪೂಜೆ, ಒಲ್ಲನೋ ಹರಿ ಕೊಳ್ಳನೋ, ಒಲ್ಲನೋ ಹರಿ ಕೊಳ್ಳನೋ. ಪೂಜೆಯ ಮಾಡದೆ Tulasi ಮಂಜರಿಯಿಂದ ಮೂಜಗದೊಡೆಯ ಮುರಾರಿಯನು, ಪೂಜೆಯ ಮಾಡದೆ Tulasi ಮಂಜರಿಯಿಂದ ಮೂಜಗದೊಡೆಯ ಮುರಾರಿಯನು, ರಾಜಾಧಿರಾಜನೆಂಬ ಮಂತ್ರಪುಷ್ಪಗಳಿಂದ, ರಾಜಾಧಿರಾಜನೆಂಬ ಮಂತ್ರಪುಷ್ಪಗಳಿಂದ, ರಾಜಾಧಿರಾಜನೆಂಬ ಮಂತ್ರಪುಷ್ಪಗಳಿಂದ ಪೂಜಿಸಿದರೂ ಅಲ್ಲ ಪುರಂದರ ವಿಠಲನು, ಪೂಜಿಸಿದರೂ ಅಲ್ಲ ಪುರಂದರ ವಿಠಲನು, ಒಲ್ಲನೋ ಹರಿ ಕೊಳ್ಳನೋ, ಒಲ್ಲನೋ ಹರಿ ಕೊಳ್ಳನೋ. ಎಲ್ಲ ಸಾಧನವಿದ್ದು Tulasi ಇಲ್ಲದ ಪೂಜೆ, ಒಲ್ಲನೋ ಹರಿ ಕೊಳ್ಳನೋ. ಎಲ್ಲ ಸಾಧನವಿದ್ದು Tulasi ಇಲ್ಲದ ಪೂಜೆ, ಒಲ್ಲನೋ ಹರಿ ಕೊಳ್ಳನೋ, ಹರಿ ಒಲ್ಲನೋ ಹರಿ ಕೊಳ್ಳನೋ.